Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ನೆಟ್ ಅಟ್ಯಾಚ್ಡ್ ಬ್ಲೌಸ್ನ ಯಾವ ರೀತಿ ಅಟ್ಯಾಚ್ ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನನ್ನ ಪ್ಯಾಟ್ರನ್. ಈ ರೀತಿ ಕಟ್ ಮಾಡಿ ಇಟ್ಟಿರ್ತೀನಿ ಕಾರ್ಡ್ಬೋರ್ಡಲ್ಲಿ. ಮಕ್ಕಳು ಯೂಸ್ ಮಾಡ್ತಾರಲ್ವ ಚಾರ್ಟ್, ಅದರಲ್ಲಿ ಈ ರೀತಿ ನೆಕ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಎತ್ತಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ರೆಡಿ ಮಾಡಿರೋದು ನೆಕ್ ಈ ರೀತಿಯೇ. ಇದಕ್ಕೆ ನಾನು ಆರಿ ಕಟ್ಟಲ್ಲಿ ಕ್ಲಾತ್ನ ಮೇಯ್ನ್ ಕ್ಲಾತ್ ಬ್ಲೌಸ್ನ ಅಟ್ಯಾಚ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಈಗ ನೆಕ್ಕನ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಯಾವ ಶೇಪಲ್ಲಿ ನಾನು ನೆಟ್ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಚಾರ್ಟಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಟ್ರೇಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಟ್ರೇಸಿಂಗ್ ಪೇಪರೆಲ್ಲ ಏನೂ ಇಲ್ಲ, ಇದೆಲ್ಲ ಫ್ರೀ ಹ್ಯಾಂಡ್ ಡಿಸೈನ್ ಮಾಡೋದು ಇದಕ್ಕೆ. ಅದಕ್ಕೋಸ್ಕರ ಈ ರೀತಿ ಮಾರ್ಕಿಂಗ್ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ನೀವು ಡ್ರಾ ಮಾಡ್ಕೊಳ್ಬೋದು. ನಾನು ಈ ಡಿಸೈನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ ಮಾರ್ಕಿಂಗ್ ಮಾಡಿದ್ಮೇಲೆ. ಬೋಟ್ ನೆಕ್ ಆಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಈಗ ನಮಗೆ ಯಾವ ಕಲರ್ ನೆಟ್ ಬೇಕೋ ಆ ಕಲರ್ನ ತಗೊಂಡು ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ನನಗೆ ಸ್ಯಾರಿ ಪಿಂಕ್ ಕಲರ್ ಅನ್ನೋದ್ರಿಂದ ನಾನು ಪಿಂಕ್ ಕಲರ್ ನೆಟ್ ತೊಗೊಂಡು ಬಂದಿದ್ದೀನಿ. ತೊಗೊಂಡು ಬಂದು ನೋಡಿ, ಈ ರೀತಿ ಟೈಟಾಗಿ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲೂ ಲೂಸ್ ಇರಬಾರ್ದು, ಆ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಫುಲ್ಲಾಗಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡೆ. ಈಗ ನಾನು ಇದ್ರ ಮೇಲೇ ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ 2 ಲೈನ್ ಹಾಕ್ಕೊಳ್ತೀನಿ. ಬರೀ ನೆಟ್ ಅಟ್ಯಾಚ್ ಮಾಡೋದೇ ನನಗೆ 10 ಮಿನಿಟ್ಸ್ ವೀಡಿಯೋ ಆಗೋಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೆಟ್ ಅಟ್ಯಾಚ್ಡ್ ಈಗ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸೈನಿಂಗ್ ವಿಡಿಯೋ ಬರುತ್ತೆ, ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸೈನ್ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಯಾವ ರೀತಿ ನೆಟ್ ಅಟ್ಯಾಚ್ ಮಾಡಿ ಅದನ್ನು ಯಾವ ರೀತಿ ರಿಮೂವ್ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ನೋಡಿ, ಈಗ ನಾನು ಚೈನ್ ಸ್ಟಿಚ್ 2 ಲೈನ್ ಹಾಕ್ಕೊಂಡೆ.
ಈಗ ಜಿಗ್ಜಾಗ್ ಅದು ಆ ಎರಡು ಚೈನ್ ಸ್ಟಿಚ್ ಮೇಲೇ ಜಿಗ್ಜಾಗ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಜಿಗ್ಜಾಗ್ ಸ್ಟಿಚ್ ಯಾಕೆ ಹಾಕ್ತೀವಿ ಅಂತಂದರೆ, ಈಗ ನಾವು ನೆಟ್ನ ಕಟ್ ಮಾಡಿ ಎತ್ತೀವಿ. ಸೊ ಅದಕ್ಕೋಸ್ಕರನೇ ಈ ಥರ ಜಿಗ್ಜಾಗ್ ಹಾಕೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ನೆಟ್ ಬಿಚ್ಕೊಂಡು ಬರೋದು ಮತ್ತು ಆ ಥರ ಎಲ್ಲ ಯಾವ ಡಿಸ್ಟರ್ಬೆನ್ಸು ಇರೋದಿಲ್ಲ. ಅದಕ್ಕೋಸ್ಕರನೇ ಮೇಯ್ನಾಗಿ ಈ ಜಿಗ್ಜಾಗ್ ಸ್ಟಿಚ್ ಹಾಕ್ತಾರೆ. ಈ ನೆಟ್ ಅಟ್ಯಾಚ್ ಮಾಡಿ ಡಿಸೈನ್ ಮಾಡೋದು ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ನೋಡಿ, ಈಗ ನಾನು ಬರೀ ಮೇಲೆ ನೆಕ್ಕಲ್ಲಿ ಮಾತ್ರ ಇದು ಚೈನ್ ಸ್ಟಿಚ್ ಹಾಕಿದ್ದು ಮಾಡಿದ್ನಲ್ಲ, ಇವಾಗ ಅದೇ ರೀತಿಯೇ ಸೇಮ್ ಫುಲ್ ನೆಕ್ ಫುಲ್ಲಾಗಿ ನಾನು ಏನು ಡ್ರಾ ಮಾಡ್ಕೊಂಡಿದ್ದೀನಿ ಅದಕ್ಕೆ ಮೇಲೆಲ್ಲ ಸೇಮ್ ಅದೇ ಎರಡು ಲೈನ್ ಜರಿ ಚೈನ್ ಸ್ಟಿಚ್ ಹಾಕಿ ಫುಲ್ಲಾಗಿ ಚೈನ್ ಜಿಗ್ಜಾಗ್ ಸ್ಟಿಚ್ ಹಾಕಿ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಈಗ ಚೈನ್ ಸ್ಟಿಚ್ ಹಾಕಿದ್ದಾಯಿತು. ಈಗ ಜಿಗ್ಜಾಗ್ ಸ್ಟಿಚ್ ಹಾಕ್ತಾಯಿದ್ದೀನಿ. ವಿಡಿಯೋ ಫಾಸ್ಟ್ ಪ್ಲೇ ಮಾಡಿದ್ದೀನಿ, ಆದರೂ 10 ಮಿನಿಟ್ಸ್ ಆಗೋಗಿದೆ ಈ ವಿಡಿಯೋ. ನೋಡಿ ಫ್ರೆಂಡ್ಸ್, ಫುಲ್ಲಾಗಿ ಈ ರೀತಿ ಹಾಕಿದ್ದಾಯಿತು. ಚೈನ್ ಸ್ಟಿಚ್ ಹಾಕಿಬಿಟ್ಟು ಜಿಗ್ಜಾಗ್ ಸ್ಟಿಚ್ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈಗ ನಾವು ಪಿನ್ಸ್ನೆಲ್ಲ ರಿಮೂವ್ ಮಾಡಿಕೊಂಡು ಈಗ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟು ನಾನು ಮೇಲೆ ಇದರಲ್ಲಿ ಕಟ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಆ ನೆಟ್ ಕ್ಲಾತ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಕಟ್ ಮಾಡೋದನ್ನು ಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಚೆನ್ನಾಗಿ ಅದನ್ನ ಟೈಟಾಗಿ ಎಳ್ಕೋಬೇಕು. ಮತ್ತು ಟೈಟಾಗಿ ಎಳ್ದಿಟ್ಕೊಂಡು ಕಟ್ ಮಾಡ್ಕೊತಾ ಹೋಗ್ಬೋದು, ಈಸಿಯಾಗಿ ಕಟ್ಟಾಗುತ್ತೆ. ಆ ರೀತಿ ಟೈಟಾಗಿ ಎಳ್ಕೊಂಡು ಕಟ್ ಮಾಡ್ಕೊಳ್ತಾ ಹೋದರೆ ಯಾವುದೇ ರೀತಿ ಇದು ಪೀಸ್ಗಳೆಲ್ಲ ಹೊರಗಡೆ ಕಾಣಿಸೋದಿಲ್ಲ. ಆ ರೀತಿ ಟೈಟಾಗಿ ಹಿಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಮೇಲೆ ಕಟ್ ಮಾಡಿದ್ದಾಯಿತು. ಈಗ ಫುಲ್ಲಾಗಿ ಕಟ್ ಮಾಡಿದ್ದಾಯಿತು. ಸೈಡಲ್ಲೂ ಕಟ್ ಮಾಡಿದ್ದೀನಿ. ಈ ಸೆಂಟ್ರ್ ಇದರಲ್ಲಿ ಮಾತ್ರ ನಾನು ಫುಲ್ಲಾಗಿ ಟೋಟಲಾಗಿ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಅದರಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ಗೆ ನಾನು ಫುಲ್ಲಾಗಿ ಎರಡು ಬಟ್ಟೆನೂ ಸೇರಿಸಿ ಕಟ್ ಮಾಡ್ತಾಯಿದ್ದೀನಿ. ಮೇಯ್ನ್ ಕ್ಲಾತು ಮತ್ತು ನೆಟ್ ಎರಡೂ ಸೇರಿಸಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಜಾಗ ಬಂದು ಗ್ಯಾಪ್ ಇರುತ್ತೆ.
ಈಗ ನೋಡಿ ಫ್ರೆಂಡ್ಸ್, ಅದರಲ್ಲಿ ಫುಲ್ಲಾಗಿ ಇದ್ದಾಗ ಕಟ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದಕ್ಕೋಸ್ಕರ ನಾನು ಸಾಂಬ್ರಾಣಿ ಕಡ್ಡಿನ ತೊಗೊಂಡು ಬಂದು ಈ ರೀತಿ ಆ ಚಿಕ್ಕ ಚಿಕ್ಕ ಪೀಸ್ಗಳು ಹೊರಗಡೆ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿ ಕಟ್ ವರ್ಕ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಹುಷಾರಾಗಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಬೇರೆ ಎಲ್ಲಾದರೂ ಆ ಕಿಡಿ ಇದೆಯಲ್ಲ, ಅದೇನಾದರೂ ಬಟ್ಟೆ ಮೇಲೆ ಬಿತ್ತು ಅಂದರೆ ಟೋಟಲ್ ವರ್ಕೇ ವೇಸ್ಟಾಗಿ ಹೋಗುತ್ತೆ. ಸೊ ಇದು ಮಾಡಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡಬೇಕು. ಮತ್ತು ಆ ಬಟ್ಟೆನ ಕಟ್ ಮಾಡಿರ್ತೀರ ನೋಡಿ, ಆವಾಗಲೂ ಅಷ್ಟೇ ಆ ಕತ್ರಿ ಯಾವುದೇ ಮೇಯ್ನ್ ಕ್ಲಾತಲ್ಲಿ ಬರಬಾರ್ದು, ಆ ರೀತಿ ಫುಲ್ಲು ಹುಷಾರಾಗಿ ಕಟ್ ಮಾಡಬೇಕಾಗತ್ತೆ. ತುಂಬಾ ಹುಷಾರಾಗಿ ಕಟ್ ಮಾಡಿ. ಬಿಗಿನರ್ಸ್ಗೆಲ್ಲ ಸ್ವಲ್ಪ ಕಷ್ಟ ಆಗಿರುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ಗೆಲ್ಲ ತುಂಬಾ ಪ್ರಾಕ್ಟೀಸ್ ಬೇಕಾಗುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ತಗೊಂಡು ಕಸ್ಟಮರ್ ಬ್ಲೌಸ್ನ ತಗೊಂಡು ಮಾಡಿ ನೋಡಿ. ಈ ರೀತಿ ಕಟ್ ವರ್ಕ್ ಮಾಡಿದ ಮೇಲೆ ಈ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್. ಈಗ ಆರಿ ಸೂಜಿ ಇದೆಯಲ್ಲ, ಅದನ್ನಲ್ಲಿ ನೆಟ್ ಕ್ಲಾತ್ನ ಮೇಲೆ ಎತ್ಕೊಳ್ಬೇಕಾಗತ್ತೆ. ಎತ್ಕೊಂಡು ಡೌನಲ್ಲಿ ಬಂದು ನಾವು ಕಟ್ರ್ ಹಾಕಿ ಕಟ್ ಮಾಡಬೇಕು ನೋಡಿ. ಈ ರೀತಿ ಕಟ್ ಮಾಡಬೇಕಾರಲ್ಲ ತುಂಬಾ ಹುಷಾರಾಗಿ ಕಟ್ ಮಾಡಬೇಕು. ಸಪೋಸ್ ಆ ಕತ್ರಿ ಏನಾದರೂ ಸ್ವಲ್ಪ ನೆಟ್ ಕ್ಲಾತಲ್ಲಿ ಟಚ್ ಆಯಿತು ಅಂತಂದರೆ ಟೋಟಲ್ ವರ್ಕೇ ವೇಸ್ಟ್ ಫ್ರೆಂಡ್ಸ್. ಅದಕ್ಕೋಸ್ಕರನೇ ತುಂಬಾ ಹುಷಾರಾಗಿ ಮಾಡಬೇಕು. ತುಂಬಾ ಎಕ್ಸ್ಪೀರಿಯೆನ್ಸ್ ಬೇಕಾಗುತ್ತೆ ಈ ಬ್ಲೌಸ್ ಮಾಡಬೇಕು ಅಂತಂದರೆ. ನೆಟ್ ಬೇರೆ ಬ್ಲೌಸೆಲ್ಲ ನಾರ್ಮಲಾಗಿ ಮಾಡ್ತೀವಿ ಅಂತಂದರೆ ನಾವು ಬರೀ ವರ್ಕ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ನಾವೇನು ಡ್ರಾ ಮಾಡಿರ್ತೀವೋ ಅದಕ್ಕೆ ಮೇಲೆ ವರ್ಕ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಈ ರೀತಿ ಎಲ್ಲ ವರ್ಕ್ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡಬೇಕು ನೋಡಿ ಫ್ರೆಂಡ್ಸ್. ಟೋಟಲಾಗಿ ನಾನು ಫುಲ್ಲಾಗಿ ಕಟ್ ಮಾಡಿದ್ದಾಯಿತು. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಗಮ್ ಹಾಕಿ ಅದನ್ನು ಡ್ರೈ ಆಗೋಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇದು ಯಾಕೆ ಹಾಕ್ತಾಯಿದ್ದೀವಿ ಅಂದರೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ಸೊ ಇದೆಲ್ಲ ಬಿಚ್ಕೊಂಡು ಬರೋ ಚಾನ್ಸಸ್ ಇರೋದಿಲ್ಲ. ಅದಕ್ಕೋಸ್ಕರ ಗಮ್ ಹಾಕಿ ನಾವು ಸ್ಟೇಬಲ್ ಮಾಡ್ತೀವಿ ಅದನ್ನು. ಕೆಲವರು ಹಾಗೇನೂ ಡಿಸೈನ್ ಮಾಡ್ತಾರೆ, ನಾನು ಈ ರೀತಿಯೇ ಮಾಡೋದು ಫ್ರೆಂಡ್ಸ್. ಫುಲ್ಲಾಗಿ ಏನೆಲ್ಲ ನಾವು ವರ್ಕ್ ಮಾಡಿದ್ದೀವಿ ಅದಕ್ಕೆ ಮೇಲೆಲ್ಲನೂ ಇದೇ ರೀತಿಯೇ ಗಮ್ ಹಾಕಿ ನಾನು ಕೈಯಲ್ಲೇ ಒಂದು ಬೆರಳಲ್ಲೇ ಸುಮ್ಮನೆ ಹಾಗೆ ಇದು ಮಾಡಿಕೊಡ್ತೀನಿ ಅಷ್ಟೇ. ನೋಡಿ, ಈ ರೀತಿ ತಡವಿ ಕೊಡಬೇಕಾಗತ್ತೆ.
ಅದಕ್ಕಂತ ತುಂಬಾ ಅಪ್ಲೈ ಮಾಡಬಾರ್ದು ಫ್ರೆಂಡ್ಸ್, ಯಾಕಂದರೆ ಅದೆಲ್ಲ ನೆಟ್ಟಲ್ಲೆಲ್ಲ ಹಾಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಯಾವುದ್ರ ಮೇಲೆ ವರ್ಕ್ ಮಾಡಿದ್ದೀವಿ ಅದಕ್ಕೆ ಮೇಲೆ ಮಾತ್ರನೇ ಹಾಕಿ ಈ ರೀತಿ ಅಪ್ಲೈ ಮಾಡಿ ಚೆನ್ನಾಗಿ ಡ್ರೈ ಆಗಬೇಕು, ಆ ರೀತಿ ಬಿಟ್ಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಫುಲ್ಲಾಗಿ ವರ್ಕ್ ಆಗಿದ್ದಾಯಿತು. ಈಗ ನಾನು ಅಗೇನ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಅಗೇನ್ ಮತ್ತೆ ಜಿಗ್ಜ್ಯಾಗ್ ಸ್ಟಿಚ್ ಅದ್ರ ಮೇಲೇ ಜಿಗ್ಜ್ಯಾಗ್ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಇರುತ್ತೆ ಟೋಟಲಾಗಿ ನೆಟ್ ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಇನ್ಮೇಲೆ ನಾವು ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಈಗ ನಾನು ಫುಲ್ಲಾಗಿ ಜಿಗ್ಜ್ಯಾಗ್ ಸ್ಟಿಚ್ ಹಾಕಿ ತೋರಿಸ್ತೀನಿ. ಏನೂ ಡಿಫ್ರೆನ್ಸ್ ಇರಲ್ಲ, ಜಿಗ್ಜ್ಯಾಗ್ ಸ್ಟಿಚ್ ಹಾಕಿದ್ಮೇಲೆ ಇಷ್ಟೇ ಇರುತ್ತೆ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆಯಿತು ಫ್ರೆಂಡ್ಸ್ ನಾನು ಲಾಂಗ್ ವಿಡಿಯೋ ಹಾಕಿ. ಇದು ತುಂಬ ದಿನಗಳ ನಂತರ ಬರ್ತಾ ಇದೆ. ಸೊ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಲೇಟಾಗಿ ಹಾಕ್ತಾಯಿದ್ದೀನಿ. ಸೊ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಲೈಕ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಲೈಕ್ ಮಾಡೋದ್ರಿಂದನೇ ನನಗೆ ಕ್ಯೂರಿಯಾಸಿಟಿ ಇರುತ್ತೆ. Thank you for watching friends. Thank you.